ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ, ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಹೊಸ್ದಾಗಿ ನೋಡ್ತಾ ಇರೋಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ನೋಡಿ. ಒಂದು ಟೇಸ್ಟಿಯಾಗಿರುವಂತಹ ಮರಳು ಮರಳಾದ ಆರೋಗ್ಯಕರವಾಗಿರುವಂತಹ ತುಪ್ಪವನ್ನು ಹೆಲ್ತಿಗೆ ತುಂಬಾ ಚೆನ್ನಾಗಿ ಒಳ್ಳೆಯ ಒಂದು ಹೆಲ್ತಿಗೆ ಒಳ್ಳೆಯದಿರುವಂತಹ ತುಪ್ಪನ ಯಾವ ರೀತಿ ಮಾಡೋದು ನೋಡೋಣ. ನಾನು ಒಂದು ಕೆನೆಯನ್ನೆಲ್ಲ ತೆಗೆದಿಟ್ಟಿರುವಂಥ ಕೆನೆಯನ್ನು ನಾನು ಈಗ ಮಿಕ್ಸಿ ಮಾಡಿಕೊಂಡು ಬೆಣ್ಣೆಯನ್ನು ತೆಗಿತಿದ್ದೀನಿ ನೋಡಿ. ನಾನು ಮಿಕ್ಸಿಯನ್ನು ಮಾಡ್ಕೊಳ್ತೀನಿ. ಈ ರೀತಿಯಾಗಿ ಬರುತ್ತೆ ಬೆಣ್ಣೆ, ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರುತ್ತೆ. ನೋಡಿ, ಹಸುವಿನ ಬೆಣ್ಣೆ ಇದು. ನಾನು ವಾರಕ್ಕೆ ಒಂದು ಸಾರಿ ನಾನು ಈ ರೀತಿಯಾಗಿ ಬೆಣ್ಣೆಯನ್ನು ಮಾಡ್ಕೊಳ್ತೀನಿ. ಹಾಲನ್ನು ಎಲ್ಲನೂ ಸಹ ಹಾಲನ್ನು ಏನು ಹೆಪ್ಪಾಕಿರ್ತೀನಿ ನೋಡಿ, ಆ ಒಂದು ಕೆನೆಯನ್ನು ತೆಗೆದು ಫ್ರಿಡ್ಜ್ ಒಳಗಡೆ ಇಟ್ಟಿರ್ತೀನಿ. ಅದನ್ನು ನಾನು ಮಿಕ್ಸಿ ಮಾಡಿಕೊಂಡು ಈ ರೀತಿ ತುಪ್ಪ ಬೆಣ್ಣೆಯನ್ನು ಮಾಡ್ಕೊಳ್ತೀನಿ ನೋಡಿ. ಅದನ್ನು ಒಂದು ಸ್ಟವ್ ಮೇಲೆ ನಾನು ಒಂದು ಸ್ಟೀಲಿನ ಪಾತ್ರೆಯಲ್ಲಿ ಇಟ್ಟಿದ್ದೀನಿ ತುಪ್ಪವನ್ನು ಮಾಡೋದಕ್ಕೆ ಅಂತಂದು ಹೇಳ್ಬಿಟ್ಟು. ಇದನ್ನು ನಾವು ಯಾವಾಗಲೂ ಅಷ್ಟೇ ಫಸ್ಟ್ ನಾವು ಲೋ ಫ್ಲೇಮಲ್ಲೇ ಮಾಡಬೇಕು. ಹೈ ಫ್ಲೇಮಲ್ಲಿ ಮಾಡಿದರೆ ಏನಾಗುತ್ತೆ ಅಂದರೆ ತುಪ್ಪ ಸೀದೋಗೋಂಥ ಚಾನ್ಸ್ ಇರುತ್ತೆ. ಹಾಗಾಗಿಬಿಟ್ಟು ಒಂದು ಸ್ವಲ್ಪನೇ ನಾವು ಲೋ ಫ್ಲೇಮಲ್ಲೇ ಇಟ್ಬಿಟ್ಟು ತುಪ್ಪವನ್ನು ಕಾಯಿಸಬೇಕು ನೋಡಿ. ಈಗ ಎಲ್ಲನೂ ಸಹ ಬೆಣ್ಣೆ ಕರಗ್ತಾ ಬರ್ತಾ ಇದೆ, ಕುದೀನೂ ಸಹ ಸ್ಟಾರ್ಟ್ ಆಗಿದೆ. ಇದಕ್ಕೆ ನಾವು ಹೆಲ್ತಿಯಾಗಿ ಮಕ್ಕಳು ಎಲ್ಲರೂ ಸಹ ಒಂದು ಉಪಯೋಗಿಸುವಂಥ ತುಪ್ಪವನ್ನು ಮಾಡೋದು ಯಾವ ರೀತಿ ಅನ್ನೋದು, ಅದು ಇದಕ್ಕೆ ಏನೆಲ್ಲ ಹಾಕ್ತೀನಿ ಅನ್ನೋದನ್ನು ಸಹ ನೋಡೋಣ. ಒಂದು ಸ್ವಲ್ಪನೇ ನಾನು ಟೇಸ್ಟ್ಗೆ ಒಂದು ಸಣ್ಣ ಉಪ್ಪನ್ನು ಹಾಕಿದೆ ನೋಡಿ. ನಾನು ಇದಕ್ಕೆ ನುಗ್ಗೆ ಸೊಪ್ಪು ಮತ್ತು ವೀಳ್ಯದೆಲೆ, ಒಂದು ಸ್ವಲ್ಪ ತುಳಸಿಯನ್ನು ಸಹ ನಾನು ತಗೊಳ್ತೀನಿ. ಇದನ್ನೆಲ್ಲನೂ ಸಹ ಹಾಕಿ ಮಾಡೋದ್ರಿಂದ ತುಪ್ಪವನ್ನು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಚಿಕ್ಕ ಮಕ್ಕಳಿಗೂ ಸಹ ನಾವು ಕೊಡ್ಬೋದು ಈ ಒಂದು ತುಪ್ಪವನ್ನು ನೋಡಿ. ನಾನು ಇವನ್ನೆಲ್ಲವನ್ನೂ ಸಹ ಇದರೊಳಗಡೆ ಹಾಕ್ತಾ ಇದ್ದೀನಿ. ಇವೆಲ್ಲ ಚೆನ್ನಾಗಿ ಒಂದು ಲೋ ಫ್ಲೇಮಲ್ಲೇ ಕುದಿ ಬರಬೇಕು. ಚೆನ್ನಾಗಿ ಕುದ್ದಷ್ಟು ಅದರಲ್ಲಿ ಇರುವಂಥದ್ದೆಲ್ಲನೂ ಸಹ ಅದರೊಳಗಡೆನೆ ಸೇರಿಕೊಂಡು ತುಪ್ಪದ ಒಳಗಡೆ ತುಂಬಾ ನುಗ್ಗೆ ಸೊಪ್ಪಿನ ಬಗ್ಗೆ, ವೀಳ್ಯದೆಲೆಯ ಬಗ್ಗೆ, ತುಳಸಿಯ ಬಗ್ಗೆ ನಾನು ಹೇಳೋದೇ ಬೇಕಾಗಿಲ್ಲ ಅಲ್ವಾ. ಹೆಲ್ತಿಗೆ ತುಂಬಾ ಬೆನಿಫಿಟ್ಸ್ ಇದೆ. ಅದಕ್ಕೆ ಒಂದು ಆಯುರ್ವೇದಿಕವಾಗಿ ಅದು ತುಂಬಾ ಒಳ್ಳೆಯದು. ಈಗ ಒಂದು ಸ್ವಲ್ಪನೇ ನಾನು ಖಾರದ ಪುಡಿಯನ್ನು ಸಹ ಸೇರಿಸ್ತಾ ಇದ್ದೀನಿ. ಇದು ಟೇಸ್ಟು ಬರುತ್ತೆ ಮತ್ತು ಕಲರು ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಕಲರನ್ನು. ಈ ರೀತಿಯಾಗಿ ತುಪ್ಪವನ್ನು ನಮ್ಮಮ್ಮನೂ ಇದೇ ರೀತಿಯಾಗಿಯೇ ತುಪ್ಪವನ್ನು ಮಾಡುವುದು. ಹಾಗಾಗಿ ನಾನು ಇದೇ ರೀತಿಯೇ ತುಪ್ಪವನ್ನು ಕಾಯಿಸ್ತೀನಿ. ಈಗ ನೋಡಿ, ಒಂದು ಏಲಕ್ಕಿಯನ್ನು ತೊಗೊಂಡಿದ್ದೀನಿ. ಇಷ್ಟನ್ನು ಸಹ ಹಾಕೋದಿಲ್ಲ, ಒಂದು 2 ಕಾಳನ್ನು ಹಾಕ್ತಾಯಿದ್ದೀನಿ. ಫ್ಲೇವರು ಅಷ್ಟೇ ಚೆನ್ನಾಗಿರುತ್ತೆ. ಏಲಕ್ಕಿಯನ್ನು ಒಂದು ಸ್ವಲ್ಪ ತರಿ ತರಿಯಾಗಿ ಪೌಡರ್ ಮಾಡಿಕೊಂಡು ಹಾಕೋದ್ರಿಂದ ಫ್ಲೇವರು ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ಅಂತಲೇ. ಘಮ ಎಷ್ಟು ದಿನ ಇದ್ರೂ ಸಹ ತುಂಬ ಚೆನ್ನಾಗಿರುತ್ತೆ ನಾವು ಊಟ ಮಾಡುವಾಗ. ಅದನ್ನು ಸಹ ಸೇರಿಸ್ಬಿಟ್ಟು ನೋಡಿ ಚೆನ್ನಾಗಿ ಈಗ ಕುದಿ ಬರೋದಕ್ಕೆ ಚೆನ್ನಾಗಿ ಸ್ಟಾರ್ಟ್ ಆಗಿದೆ. ಇದು ಎಷ್ಟು ಚೆನ್ನಾಗಿ ಕುದಿಯುತ್ತೋ ಒಂದು ಲೋ ಫ್ಲೇಮಲ್ಲಿ ಅಷ್ಟು ಚೆನ್ನಾಗಿ ಒಂದು ಮರಳು ಮರಳಾಗಿರುವಂತಹ ಒಂದು ತುಪ್ಪ ರೆಡಿಯಾಗುತ್ತೆ ಅಂತ ಹೇಳ್ಬೋದು. ನಾವು ಸ್ವಲ್ಪನೇ ಕುದಿಸ್ಬಿಟ್ಟು ಹಾಗೆ ತೆಗೆದುಬಿಟ್ರೆ ಏನಾಗುತ್ತೆ ಅಂದರೆ ಅದು ಒಂದು ರೀತಿಯಲ್ಲಿ ಸಾಫ್ಟಾಗಿರುತ್ತೆ, ಅಷ್ಟು ಚೆನ್ನಾಗಿರೋದಿಲ್ಲ ತುಪ್ಪ.
ಆಮೇಲೆ ಟೇಸ್ಟಿಯಾಗೂ ಇರೋದಿಲ್ಲ ಅಂತ ಹೇಳ್ಬೋದು ನೋಡಿ. ಈಗ ನಾನು ಇದನ್ನು ಸ್ವಲ್ಪನೇ ನೋಡಿ ಈ ರೀತಿಯಾಗಿ ಗುಳ್ಳೆ ಗುಳ್ಳೆಗಳ ಥರ ಬಂದು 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 ಹೊಡಿತಾ ಇರಬೇಕು ಗುಳ್ಳೆ. ಆ ಟೈಮಲ್ಲಿ ತುಪ್ಪ ಹಾಕ್ತಾ ಇದೆ ಅಂತ ನಾವು ತಿಳಿಬೋದು ನೋಡಿ. ಈಗ ಆಲ್ರೆಡಿ ತುಪ್ಪ ಆಗಿದೆ. ಇದನ್ನು ನಾನು ಸ್ಟವನ್ನು ಆಫ್ ಮಾಡ್ಕೊಂಡ್ಬಿಟ್ಟು ತೆಗೆದಿದ್ದೀನಿ. ಇದನ್ನು ತಣ್ಣಗಾಗೋದಕ್ಕೆ ಬಿಡೋಣ. ತಣ್ಣಗಾದಮೇಲೆ ನಾನೊಂದು ಬಾಟಲಿಗೆ ನಾನು ಸೋಸ್ಕೊಳ್ತೀನಿ. ನಾನು ನೋಡಿ ತುಪ್ಪ ಆಗಿದೆ. ತುಂಬ ಒಂದು ಹೆಲ್ತಿಯಾಗಿರುತ್ತೆ. ಚಿಕ್ಕ ಮಕ್ಕಳಿಗೂ ಸಹ ನಾವು ಕೊಡ್ಬೋದು. ಕೆಮ್ಮು, ಶೀತ, ಕಫ ಏನೂ ಆಗೋದಿಲ್ಲ ಇದನ್ನು ತಿನ್ನೋದ್ರಿಂದ. ಈಗ ಇದನ್ನು ಸೋಸ್ಕೊಳ್ತಾ ಇದ್ದೀನಿ ನೋಡಿ ನಾನು. ಸೋಸ್ಕೊಂಡ್ಮೇಲೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೀವು. ಬೇಕಂದರೆ ನಿಮಗೆ ಕಲರ್ಗೆ ಕೆಲವೊಬ್ಬರು ಅರಿಶಿಣವನ್ನು ಸಹ ಹಾಕ್ತಾ ಇರ್ತಾರೆ. ಅರಿಶಿಣವನ್ನು ನಾನು ನಮ್ಮಮ್ಮ ಹಾಕೋದಿಲ್ಲ, ನಮ್ಮಮ್ಮ ಮಾಡೋದು ಇದೇ ರೀತಿಯಾಗಿ. ಹಾಗಾಗಿ ಇದೇ ರೀತಿಯಲ್ಲೇ ನಾನು ಮಾಡ್ತೀನಿ ನಾನು. ತುಂಬ ಚೆನ್ನಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ. ಫ್ಲೇವರು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನೋಡಿದ ತಕ್ಷಣವೇ ತಿನ್ನಬೇಕು ಅಂತ ಅನಿಸುತ್ತೆ. ಇದು ಒಂದು ನಮ್ಮ ಒಂದು ಹಸುವಿನ ತುಪ್ಪ. ನಾನು ಮನೆಯಲ್ಲಿ ಇದೇ ರೀತಿಯೇ ಪ್ರಿಪೇರ್ ಮಾಡ್ಕೊಳ್ಳೋದು ನಾನು. ತುಂಬ ಚೆನ್ನಾಗಿರುತ್ತೆ ನೋಡಿ ಇದು. ಈಗ ಇಷ್ಟೊಂದು ಕಲರು ಅಷ್ಟೇ ಎಷ್ಟು ಚೆನ್ನಾಗಿದೆ ನೋಡಿ ಲಾಸ್ಟಲ್ಲಿ. ಇದನ್ನು ಹಾಗೆ ಇಟ್ಟುಬಿಟ್ಟು ಆಮೇಲೆ ತೋರಿಸ್ತೀನಿ ಒಂದು ಸ್ವಲ್ಪ ತಣ್ಣಗೆ ಆದಮೇಲೆ. ಇದನ್ನು ರಾತ್ರಿ ಅಷ್ಟೊತ್ತಿಗೆ ಯಾವ ರೀತಿ ಆಗಿದೆ ಇದು ಮರಳು ಮರಳಾಗಿ ಅನ್ನೋದನ್ನು ನೋಡೋಣ. ನಾನು ಬೆಳಗ್ಗೆ ಮಾಡಿದ್ದೆ ತುಪ್ಪವನ್ನು, ಈಗ ರಾತ್ರಿಯಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಒಂದು ಕಲರು ಅಷ್ಟೇ ಚೆನ್ನಾಗಿ ಬಂದಿದೆ. ಆಮೇಲೆ ಮರಳು ಮರಳಾಗಿಯೂ ಸಹ ಇದೆ. ತುಂಬ ಚೆನ್ನಾಗಿರುತ್ತೆ ತುಪ್ಪ. ಈ ರೀತಿಯಾಗಿ ಒಂದ್ಸರಿ ಟ್ರೈ ಮಾಡಿ ಸ್ನೇಹಿತರೆ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಸಹ ಧನ್ಯವಾದಗಳು ಸ್ನೇಹಿತರೆ.